ಸೂತ ಪುರಾಣಿಕರು ಹೇಳ್ತಾರೆ, ಈ ಪ್ರಕಾರ ಸ್ತುತಿ ಮಾಡಿ ಸುದ್ಯುಮ್ನ ರಾಜನು ಭಗವತಿಗೆ ಶರಣಾದನು. ಭಗವತಿಯು ಬಹಳ ಆನಂದಿತಳಾಗಿ ಅವನನ್ನು ತನ್ನ ಧಾಮಕ್ಕೆ ಕರೆದುಕೊಂಡಳು. ಈ ಪ್ರಕಾರ ಭಗವತಿ ಜಗದಂಬೆಯ ಕೃಪಾಪ್ರಸಾದದಿಂದ ರಾಜನು ಮರಳಿ ಬಾರದಿರುವ ದೇವತೆಗಳು ಸದಾಕಾಲ ಬಯಸುತ್ತಿರುವ ಪರಮಪದವನ್ನು ಹೊಂದಿದನು. ಸುದ್ಯುಮ್ನನು ಪರ ಪರಮಪದವನ್ನು ಸೇರಿದ ಬಳಿಕ ಪುರೂರವನು ರಾಜ್ಯವನ್ನಾಳತೊಡಗಿದನು. ಅವನು ಮಹಾಗುಣಿಯಾಗಿದ್ದು ಪ್ರಜೆಗಳ ಸಂತೋಷಕ್ಕಾಗಿ ಸದಾ ಪ್ರಯತ್ನಶೀಲನಾಗಿರುತ್ತಿದ್ದನು. ಅತಿ ರಮಣೀಯವಾದ ಪ್ರತಿಷ್ಠಾನಪುರಿಯೇ ಅವನ ರಾಜಧಾನಿಯಾಗಿತ್ತು. ಪ್ರಜೆಗಳ ರಕ್ಷಣೆಯೇ ಸದಾ ಮುಳು ರಕ್ಷಣೆಯಲ್ಲೇ ಸದಾ ಮುಳುಗಿರುವ ಸಮಸ್ತ ಧರ್ಮಗಳನ್ನು ಬಲ್ಲ ಪುರೂರವನ ಕೈಗೆ ಶಾಸನ ಸೂತ್ರ ಬಂತು. ಅವನು ಅಮಿತ ಉದ್ಯಮಶೀಲನಾಗಿದ್ದನು. ಪ್ರಭುಶಕ್ತಿಯು ಅವನಲ್ಲೇ ಅವನಲ್ಲಿ ಇದ್ದೇ ಇತ್ತು. ಸಾಮ, ದಾನ, ದಂಡ, ಭೇದ ಇವೆಲ್ಲವೂ ಅವನ ಅಧೀನದಲ್ಲೇ ಇರುತ್ತಿದ್ದವು. ಅವನ ಆಳ್ವಿಕೆಯಲ್ಲಿ ಎಲ್ಲ ವರ್ಣದವರು ತಮ್ಮ ತಮ್ಮ ಆಶ್ರಮ ಧರ್ಮಗಳನ್ನು ಪಾಲಿಸುತ್ತಿದ್ದರು. ಪುರೂರವ ರಾಜನು ಅನೇಕ ಯಜ್ಞಗಳನ್ನು ಮಾಡಿದನು. ಅದರಲ್ಲಿ ಸಾಕಷ್ಟು ದಕ್ಷಿಣೆ ಹಂಚಲಾಯಿತು. ಅವನ ರೂಪ, ಗುಣ, ವೈಭವ, ಸದಾಚಾರ, ಸ್ವಭಾವ ಮತ್ತು ಶಕ್ತಿಯ ಮಾತನ್ನು ಕೇಳಿ ಊರ್ವಶಿಯು ಅವನಲ್ಲಿ ಆಸಕ್ತಳಾದಳು. ಆಕೆಯು ಪುರೂರವ ರಾಜ ರಾಜನನ್ನು ತನ್ನ ಪತಿಯ ಪತಿಯನ್ನಾಗಿಸಿಕೊಳ್ಳಲು ಬಯಸಿದಳು. ಆ ಅಪ್ಸರೆಯು ಬ್ರಹ್ಮದೇವರ ಶಾಪದಿಂದ ಮರ್ತ್ಯಲೋಕಕ್ಕೆ ಬಂದಿದ್ದಳು. ಪುರೂರವನು ಶ ಗುಣಶಾಲಿ ಎಂದು ತಿಳಿದು ಅವನನ್ನು ವರಿಸಿದಳು. ಆದರೆ ಆಕೆಯು ರಾಜನ ಮುಂದೆ ಈ ಷರತ್ತುಗಳನ್ನು ಇಡ್ತಾಳೆ. ರಾಜನೇ, ನಿನ್ನ ಬಳಿಯಲ್ಲಿ ಈ ಎರಡು ಆಡುಗಳು ಇರುವವು, ಇವನ್ನು ರಕ್ಷಿಸಬೇಕು. ನಾನು ಪ್ರತಿದಿನವೂ ತುಪ್ಪವನ್ನೇ ತಿನ್ನುವೆನು. ಇದಲ್ಲದೆ ಬೇರೆ ಏನನ್ನು ನಾನು ಉಣ್ಣುವುದಿಲ್ಲ. ಮಹಾರಾಜನೇ, ಮೈಥುನದಲ್ಲದೆ ನಿನ್ನನ್ನು ನಾನು ನಗ್ನವಾಗಿ ನೋಡಬಾರದು. ರಾಜನೇ, ಈ ಷರತ್ತುಗಳು ಭಂಗವಾದರೆ ನಾನು ನಿನ್ನನ್ನು ಬಿಟ್ಟು ಹೊರಟು ಹೋಗುವೆನು. ಇದು ಖಂಡಿತ ಸತ್ಯವಾಗಿದೆ. ರಾಜನು ಊರ್ವಶಿಯ ಷರತ್ತುಗಳನ್ನು ಒಪ್ಪಿಕೊಂಡನು. ಆಗ ಶಾಪದಿಂದ ಉದ್ಧಾರವಾಗಲು ಅವಳು ಪ್ರತಿಜ್ಞಾಪೂರ್ವಕ ಇರತೊಡಗಿದಳು. ಆಗ ರಾಜನು ರಾಜನ ಬುದ್ಧಿ ಮತ್ತು ಮನಸ್ಸಿನಲ್ಲಿ ಏಕಮಾತ್ರ ವಿಷಯ ಊರ್ವಶಿಯೇ ಇದ್ದಳು. ಆಕೆ ಇಲ್ಲದೆ ಒಂದು ಕ್ಷಣವೂ ಇರಲಾರದಷ್ಟು ಅವನು ಆಕೆಯಲ್ಲಿ ಆಸಕ್ತನಾದನು. ಹೀಗೆ ಅನೇಕ ವರ್ಷಗಳು ಕಳೆದು ಹೋದವು. ಸ್ವರ್ಗದಲ್ಲಿದ್ದ ದೇವೇಂದ್ರನು ಊರ್ವಶಿಯನ್ನು ನೋಡದೆ ಗಂಧರ್ವರಲ್ಲಿ ಕೇಳಿದನು, ಗಂಧರ್ವರೇ, ನೀವೆಲ್ಲರೂ ಊರ್ವಶಿಯನ್ನು ಇಲ್ಲಿಗೆ ಕರೆತರುವ ಪ್ರಯತ್ನ ಮಾಡಿರಿ.
ಪುರೂರವ ರಾಜನ ಕಣ್ಣು ತಪ್ಪಿಸಿ ಅವನ ಮನೆಯಿಂದ ಆಡುಗಳನ್ನು ಕದ್ದು ಬಿಟ್ಟರೆ ಕೆಲಸವು ನಿಶ್ಚಯವಾಗಿ ಸಾಧ್ಯವಾಗುವುದು. ಇಲ್ಲಿ ನನ್ನ ಆಸ್ಥಾನವು ಊರ್ವಶಿ ಇಲ್ಲದೆ ಸಪ್ಪೆಯಾಗಿದೆ, ಇದರ ಶೋಭೆ ನಾಶವಾಗಿದೆ. ಆದ್ದರಿಂದ ನೀವು ಯಾವುದೇ ಉಪಾಯದಿಂದಲಾದರೂ ಸರಿ ಆ ಸುಂದರಿ ಊರ್ವಶಿಯನ್ನು ಇಲ್ಲಿಗೆ ಕರ್ಕೊಂಬನ್ನಿ. ಅನಂತರ ಇಂದ್ರನ ಮಾತಿನಂತೆ ವಿಶ್ವಾವಸು ಮೊದಲಾದ ಅನೇಕ ಗಂಧರ್ವರು ಪುರೂರವನ ಅರಮನೆಗೆ ಹೋದರು. ಗಾಢವಾದ ಅಂಧಕಾರ ಕವಿದಿತ್ತು. ಗಂಧರ್ವರು ಆಡುಗಳನ್ನು ಕದ್ರು. ಅವರು ಅವನ್ನು ಎತ್ತಿಕೊಂಡು ಆಕಾಶ ಮಾರ್ಗವಾಗಿ ಹೊರಟು ಕೊಂಡು ಹೋಗುವಾಗ ಆಡುಗಳು ಕೂಗಿಕೊಂಡವು. ಊರ್ವಶಿಯು ಆ ಆಡುಗಳನ್ನು ಪುತ್ರರಂತೆ ನೋಡಿಕೊಳ್ಳುತ್ತಿದ್ದಳು. ಅವುಗಳ ಕೂಗು ಕೇಳಿ ಅವಳು ಕುಪಿತಳಾದಳು. ತಕ್ಷಣವೇ ರಾಜನಲ್ಲಿ ಹೇಳಿದಳು, ಈ ಆಡುಗಳನ್ನು ರಕ್ಷಿಸುವುದಾಗಿ ನೀನು ಪ್ರತಿಜ್ಞೆ ಮಾಡಿರುವೆ. ಆದರೆ ರಾಜನೇ, ಇಂದು ನಿನ್ನನ್ನು ನಂಬಿ ನಾನು ಹಾಳಾದೆ. ಈ ಆಡುಗಳು ನನ್ನ ಮಕ್ಕಳಂತೆ ಇವೆ. ಇವನ್ನು ಕಳ್ಳರು ಕದ್ದುಕೊಂಡು ಹೋದರು. ನೀನು ಸ್ತ್ರೀಯಂತೆ ಕಣ್ಣು ಮುಚ್ಚಿಕೊಂಡು ಬಿದ್ದಿರುವೆ. ನೀನು ನಪುಂಸಕನಾಗಿರುವೆ. ಕೇವಲ ಮನಸ್ಸಿನಲ್ಲಷ್ಟೇ ವೀರನಾಗಿರುವೆ. ನಿನ್ನಂತಹ ಪತಿಯ ಜೊತೆಗೆ ಇದ್ದು ನಾನು ಮೋಸ ಹೋದೆ. ಎಲ್ಲವೋ ಈ ಎರಡು ಆಡುಗಳು ನನಗೆ ಪ್ರಾಣಕ್ಕಿಂತಲೂ ಪ್ರಿಯವಾಗಿವೆ. ಆದರೆ ಇಂದು ಅವು ಕಣ್ಮರೆಯಾಗಿವೆ. ಹೀಗೆ ಊರ್ವಶಿಯು ವಿಲಾಪಿಸುವುದನ್ನು ನೋಡಿ ಮೈ ಮರೆತು ನಗ್ನವಾಗಿಯೇ ಕಳ್ಳರ ಬೆನ್ನು ಹತ್ತಿದನು. ಸರಿಯಾಗಿ ಅದೇ ಸಮಯದಲ್ಲಿ ಅರಮನೆಯ ಮುಂದೆ ಗಂಧರ್ವರ ಪ್ರೇರಣೆಯಿಂದ ಮಿಂಚು ಹೊಳೆಯಿತು. ರಾಜನು ಹೋಗುವ ತವಕದಲ್ಲಿದ್ದನು. ಅಪ್ಸರೆಯು ಅವನು ನಗ್ನವಾಗಿರುವುದನ್ನು ನೋಡಿಬಿಟ್ಟಳು. ಮತ್ತೆ ಎಲ್ಲ ಗಂಧರ್ವರು ಆಡುಗಳನ್ನು ದಾರಿಯಲ್ಲೇ ಬಿಟ್ಟು ಓಡಿಹೋದರು. ರಾಜನು ಆ ಆಡುಗಳನ್ನು ಹಿಡಿದುಕೊಂಡು ಬಳಲಿ ಬೆಂಡಾಗಿ ಅರಮನೆಗೆ ಮರಳಿದನು. ಆಗ ಅವನಿಗೆ ಊರ್ವಶಿಯು ಅಲ್ಲಿ ಕಂಡುಬರಲಿಲ್ಲ. ಆಗ ಪುರೂರವನು ಅತ್ಯಂತ ದುಃಖಿತನಾಗಿ ವಿಲಾಪಿಸತೊಡಗಿದನು. ಆದರೆ ಆ ಸುಂದರ ಊರ್ವಶಿಯು ಪತಿಯನ್ನು ನಗ್ನವಾಗಿ ನೋಡಿದ್ದರಿಂದ ಆಗಲೇ ಹೊರಟು ಹೋಗಿದ್ದಳು. ಆಗ ಪುರೂರವ ರಾಜನು ಅಳುತ್ತಾ ದೇಶ ದೇಶಗಳಲ್ಲಿ ದೇಶ ದೇಶಗಳಲ್ಲಿ ಅಲೆಯುತ್ತಿದ್ದನು. ಅವನ ಮನಸ್ಸು ಊರ್ವಶಿಯಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಹುಚ್ಚನಂತಾದನು. ಅವನು ಇಡೀ ಭೂಮಂಡಲವೆಲ್ಲ ಅಲೆದಾಡುತ್ತಾ ಇದ್ದನು. ಅವನಿಗೆ ಕುರುಕ್ಷೇತ್ರದಲ್ಲಿ ಊರ್ವಶಿಯು ಕಂಡುಬಂದಳು. ಆಕೆಯನ್ನು ನೋಡಿ ರಾಜನು ಸರ್ವಾಂಗವು ಪುಳಕಗೊಂಡಿತು. ಮತ್ತೆ ಅವನು ಮಧುರವಾದ ಮಾತುಗಳಿಂದ ಹೇಳಿದನು, ಎಲೈ ಸುಂದರಿಯೇ, ನಿಲ್ಲು ನಿಲ್ಲು, ನನ್ನ ಚಿತ್ತವು ನಿನ್ನಲ್ಲಿ ನೆಟ್ಟಿದೆ. ನಾನು ನಿನಗೆ ಅಧೀನನಾಗಿ ಇರುವೆನು. ನಾನು ಯಾವ ಅಪರಾಧವನ್ನೂ ಮಾಡಿಲ್ಲ. ಹಾಗಿರುವಾಗ ಪತಿಯಾದ ನನ್ನನ್ನು ಈ ಘೋರ ಕಣ್ ಸಂಕಟದಲ್ಲಿ ಬಿಟ್ಟು ಹೋಗುವುದು ನಿನಗೆ ಉಚಿತವಾಗಲಾರದು. ದೇವಿಯೇ, ನೋಡು, ನಿನಗೆ ಪ್ರಿಯವಾದ ದೇಹವು ಇದೇ ಅಲ್ಲವೇ? ನೀನು ದೂರವಾದ್ದರಿಂದ ಈಗ ಅದು ನಾಶವಾಗುತ್ತಾ ಇದೆ. ಸುಂದರಿ, ನೀನು ಇದನ್ನು ಪರಿತ್ಯಾಗ ಮಾಡಿಬಿಟ್ಟರೆ ಇದನ್ನು ನರಿ ನಾಯಿಗಳು ತಿಂದು ಬಿಡುವವು. ಅರ್ಥಾತ್ ನಾನು ಉಳಿಯಲಾರೆನು.
ಈ ಪ್ರಕಾರ ಪುರೂರವ ರಾಜನು ದುಃಖಿತನಾಗಿ ವಿಲಾಪಿಸುತ್ತಿದ್ದನು. ಬಹಳ ದಯನೀಯ ಸ್ಥಿತಿಯಾಗಿತ್ತು ಅವನದು. ಅವನು ಬಳಲಿ ಹೋಗಿದ್ದನು, ಅತ್ಯಂತ ವಿವಶನಾಗಿದ್ದನು. ಆಗ ಊರ್ವಶಿಯು ಇಂತೆಂದಳು: ಮಹಾರಾಜ, ನೀನು ಬಹಳ ಮೂರ್ಖನಾಗಿರುವೆ. ನಿನ್ನ ಬುದ್ಧಿಯು ಕುಂಠಿತವಾಗಿದೆ. ನೀನು ಮನೆಗೆ ಹೋಗು, ಅಲ್ಲಿಯ ಆನಂದವನ್ನು ಅನುಭವಿಸು. ಮನಸ್ಸಿನಲ್ಲಿ ಹೀಗೆ ವಿಷಾದ ಪಡುವುದು ವ್ಯರ್ಥವಾಗಿದೆ. ಹೀಗೆ ತಿಳಿಸಿ ಹೇಳಿದರೂ ಮಹಾಮೋಹದಲ್ಲಿ ಸಿಲುಕಿ ಮುಳುಗಿದ ಪುರೂರವನಿಗೆ ಜ್ಞಾನೋದಯವಾಗಲಿಲ್ಲ. ಅವನು ಉಕ್ಕುತ್ತಿರುವ ದುಃಖದ ಸಾಗರದಲ್ಲಿ ಮುಳುಗೇಳುತ್ತಿದ್ದನು. ಸೂತ ಪುರಾಣಿಕರು ಹೇಳ್ತಾರೆ, ಈ ಪ್ರಕಾರ ಈ ಕಥೆಯನ್ನು ನಿಮಗೆ ತಿಳಿಸಿದೆ. ಊರ್ವಶಿಯ ಪ್ರಸಂಗವು ಬಹಳ ದೊಡ್ಡದಾಗಿದೆ. ನಾನು ಇದನ್ನು ಸ್ವಲ್ಪದರಲ್ಲೇ ಹೇಳಿಬಿಟ್ಟಿರುವೆನು. ಇಲ್ಲಿಗೆ ಪ್ರಥಮ ಸ್ಕಂದದ ಹತ್ತರಿಂದ ಹದಿಮೂರನೇ ಅಧ್ಯಾಯ ಸಂಪನ್ನವಾಗಿದೆ. ಮುಂದೆ ಶ್ರೀ ಶುಕ ಮಹಾಮುನಿಗಳ ಜನ್ಮ, ವ್ಯಾಸರ ವಿವಾಹಕ್ಕಾಗಿ ಹೇಳಿದಾಗ ಶುಕಮುನಿಗಳು ತಿರಸ್ಕರಿಸುವುದು, ವಟಪತ್ರಶಾಯಿ ಬಾಲರೂಪಿ ಭಗವಾನ್ ವಿಷ್ಣುವಿನ ಕಥೆಯನ್ನು ಮುಂದಿನ ಅಧ್ಯಾಯಗಳಲ್ಲಿ ನೋಡೋಣ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ.